ಬಹಳ ನಿರೀಕ್ಷೆ ಇಟ್ಕೊಂಡು ಬದುಕ್ತಕ್ಕಂಥ ಬಡವರಿಗೆ ಒಂದು ಆಶ್ರಯ ಕೊಡ್ತಕ್ಕಂಥ ಈ ಕಾರ್ಯಕ್ರಮ ನಿಜವಾಗ್ಲೂ ರಾಜ್ಯದಲ್ಲಿ ಅತ್ಯಂತ ವೇಗದಲ್ಲಿ ನಡೆದಿರೋದು ಹಾವೇರಿ ಜಿಲ್ಲೆಯಲ್ಲಿ ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳಬೇಕಾಗುತ್ತೆ. ಹಾವೇರಿ ಜಿಲ್ಲೆಯಲ್ಲಿ ಎಲ್ಲ ಶಾಸಕರಲ್ಲಿ ಅತ್ಯಂತ ಮುಂಚೂಣಿಯಲ್ಲಿದ್ದಂಥ ಶಾಸಕರಂದ್ರೆ ಮಾನೆಯವರು ಅಂತೇಳಿ ಈ ಕಾರ್ಯಕ್ರಮದಲ್ಲಿ ಶ್ಲಾಘನೀಯ ಮಾತುಗಳನ್ನು ಹೇಳಿದ್ರೆ ಅದು ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ. ಯಾಕೆಂದ್ರೆ ಮನುಷ್ಯನ ಜೀವನದಲ್ಲಿ ಮನುಷ್ಯನ ಜೀವನದಲ್ಲಿ ಪ್ರತಿಯೊಬ್ಬನಿಗೂ ಒಂದು ಸೂರು ಬೇಕು. ಮನುಷ್ಯನು ಬದುಕಬೇಕಾದ್ರೆ ಒಂದು ಮನೆ ಇರ್ಬೇಕಂತಕ್ಕಂಥ ಕನಸು ಹೊತ್ಕೊಂಡೇ ಬರ್ತಾನೆ. ನಾವು ಎಷ್ಟೇ ಅವಿಭಾಜ್ಯ ಕುಟುಂಬ ಇದ್ರೂ ಪ್ರತಿಯೊಬ್ಬ ಮನುಷ್ಯನಲ್ಲಿ ಈ ಆಸೆ ಇರ್ತದೆ. ಇವತ್ತು ಬಹಳ ಸಂತೋಷದಿಂದ ಒಂದು ಮಾತನ್ನ ಹೇಳಬೇಕಾಗ್ತದೆ. ಈ ದೇಶದಲ್ಲಿ ಒಂದು ಕಾಲದಲ್ಲಿ ಕೇವಲ ಮೂವತ್ತೈದು ಕೋಟಿ ಜನರಿಗೆ ಅನ್ನ ಹಾಕ್ತಕ್ಕಂಥ ಶಕ್ತಿ ಇರಲಿಲ್ಲ. ಆದರೆ ಇವತ್ತು ಒಂದು ಸಂತೋಷದ ಸಂಗತಿ ಏನಂದ್ರೆ, ಮೂವತ್ತೈದು ಕೋಟಿ ಜನರಿಗೆ ಅನ್ನ ಹಾಕದೇ ಇರ್ತಕ್ಕಂಥ ದೇಶ ನೂರ ನಲವತ್ತು ಕೋಟಿ ಜನರಿಗೆ ಎರಡು ತಿಂಗಳು ಕೂಡಿಸಿ ಅನ್ನ ಹಾಕ್ತಕ್ಕಂಥ ಶಕ್ತಿ ಬಂದಿದೆ ಅಂದ್ರೆ ಇದಕ್ಕೆಲ್ಲ ರೈತರೇ ಕಾರಣ. ಆ ರೈತರು ಪಟ್ಟಿರ್ತಕ್ಕಂಥ ಪರಿಶ್ರಮದಿಂದ ಇವತ್ತು ನಾವು ಪರಾವಲಂಬಿಗಳಲ್ಲ, ಸ್ವಾವಲಂಬಿಗಳು. ಯಾವುದೇ ದೇಶದ ಮುಂದೆ ಕೈ ಒಡ್ಡಿ ಅನ್ನ ತರ್ತಕ್ಕಂಥ ದಿನಮಾನಗಳು ಹೋಗಿದ್ದಾವೆ. ಒಂದು ಕಾಲದಲ್ಲಿ ರೇಷನ್ ಅಂಗಡಿಗೆ ಹೋಗಿ ಮ್ಯಾಕ್ಸಿಕನ್ ಗೋಧಿ ತಂದು ತಿಂತಕ್ಕಂಥ ಜನ ನಾವು. ಆದರೆ ಒಂದು ಕಾಲದಲ್ಲಿ ಎಣ್ಣೆ ಕೂಡ ಸಿಗ್ತಿರ್ಲಿಲ್ಲ, ಹಾಲು ಕೂಡ ಸಿಗ್ತಿರ್ಲಿಲ್ಲ. ಆದರೆ ಇವತ್ತು ಒಂದು ಸಂತೋಷದ ಸಂಗತಿ ಏನಪ್ಪಾ ಅಂದ್ರೆ, ಜಗತ್ತಿನಲ್ಲೇ ಹಾಲು ಉತ್ಪಾದನೆಯಲ್ಲಿ ಮೂರನೇ ಸ್ಥಾನದಲ್ಲಿ ನಾವು ಇದ್ದೀವಿ ಅಂದ್ರೆ ಅದು ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ. ಇವತ್ತು ಕುಡಿಲಿಕ್ಕೆ ನೀರು ಸಿಗದೆ ಇರತಕ್ಕಂಥ ಒಂದು ಕಾಲದ ದೇಶ ಇವತ್ತು ನೀರು ಬಿಡ್ರಿ, ಹಾಲು ಕೂಡ ನಾವು ಕೊಡ್ತಾ ಇದ್ದೀವಿ. ಜೊತೆಗೆ ನಿಮಗೆಲ್ಲ ಗೊತ್ತಿದೆ, ಯಾವಾಗ ಯಾವಾಗ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಕೇಂದ್ರದಲ್ಲಿ ಬಂದಿದೆ, ರಾಜ್ಯದಲ್ಲಿ ಬಂದಿದೆ, ಆ ಸಂದರ್ಭದಲ್ಲಿ ಅನೇಕ ಬದಲಾವಣೆಗಳನ್ನಾಗಿದೆ. ಇವತ್ತು ಫುಡ್ ಸೆಕ್ಯೂರಿಟಿ ಆಕ್ಟ್ ತರದೆ ಹೋಗಿದ್ರೆ, ಆಹಾರ ಆತ್ಮನಿರ್ಬಲತೆ ನಮಗೆ ಬರದೆ ಹೋಗಿದ್ರೆ, ಇವತ್ತು ಈ ದೇಶದ ಅನೇಕ ಬಡ ಕುಟುಂಬಗಳು ಅನ್ನಕ್ಕೆ ಪಿರಿ ಆಗ್ತಿದ್ವು. ಆದ್ರೆ ಇವತ್ತು ನಾವು ನೋಡ್ತೀವಿ, ಅಕ್ಕಿ ಹೆಚ್ಚಾಗಿ ಕೆಲವೊಬ್ರು ಮಾರ್ಕೊಳ್ಳಿರ್ತಕ್ಕಂಥ ಘಟನೆ ಕೂಡ ನಾವು ಕಂಡಿದ್ದೀವಿ, ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಜನರಿಗೆ ಅನ್ನ ಹಾಕ್ತಕ್ಕಂಥ ಶಕ್ತಿ ಇವತ್ತು ನಿರಂತರವಾಗಿ ಎಪ್ಪತ್ತೈದು ವರ್ಷದಲ್ಲಿ ನಾವು ಮಾಡಿರ್ತಕ್ಕಂಥ ಸಾಧನೆ ಇತ್ತು. ಜೊತೆಗೆ ಯಾರಿಗೆ ಅಕ್ಷರ ಜ್ಞಾನ ಇರಲಿಲ್ಲ ಅವರಿಗೆ ರೈಟ್ ಟು ಎಜುಕೇಶನ್ ಕಾನೂನು ತಂದು ಇವತ್ತು ಅವರಿಗೆ ಅಕ್ಷರ ಸಾಕ್ಷರತೆಯನ್ನ ಸಾಧಿಸಿರ್ತಕ್ಕಂಥ ದೇಶ ಇದು. ಇವತ್ತು ಇವೆಲ್ಲದರ ಜೊತೆಗೆ ಕರ್ನಾಟಕದಲ್ಲಿ ಇರ್ತಕ್ಕಂಥ ಅನೇಕ ಬಡವರಿಗೆ ಜಾಗ ಇದ್ರೂ ಮನಿ ಇರಲಿಲ್ಲ, ಆದರೆ ಮನೆ ಕಟ್ಕೊಳ್ತಕ್ಕಂಥ ಶಕ್ತಿ ಕೊಟ್ಟಿರ್ತಕ್ಕಂಥವ್ರು ದಿವಂಗತ ಬಂಗಾರಪ್ಪನವರು ಅಂತ ಹೇಳಿದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳೋದು. ಇವತ್ತು ಪ್ರತಿಯೊಬ್ಬ ಮನೆ ಮನುಷ್ಯ ಒಂದು ಸೂರಿನ ಅಡಿಯಲ್ಲಿ ಬದುಕಬೇಕು ಅಂತ ಹೇಳಿ ಇಂಥ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ವಿ. ಆದ್ರೆ ಇತ್ತೀಚೆಗೆ ಹಸಿದ ಹೊಟ್ಟಿಗೆ ಅನ್ನ ಎರಡು ಹೊತ್ತು ಸಿಗ್ಬೇಕಂತ ಹೇಳಿ ಇವತ್ತು ಹಸಿದ ಹೊಟ್ಟಿಯಿಂದ ಈ ರಾಜ್ಯದ ಜನ ಬಳಲ್ಬಾರ್ದು ಅಂತ ಹೇಳಿ ಯಾರಾದ್ರೂ ಈ ಸಾಧನೆ ಮಾಡಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು ಅಂತ ಹೇಳಿ ಬಹಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಇವತ್ತು ಎಲ್ಲ ಜನರಿಗೆ ಇವತ್ತು ಎರಡು ಹೊತ್ತಿನ ಅನ್ನ ಕೊಡೋದ್ರ ಜೊತೆಗೆ ಅವ್ರು ಮಾಡ್ಕೊಳ್ತಕ್ಕಂಥ ಶಕ್ತಿ ಇರದೇ ಇದ್ರೆ ಜಿಲ್ಲಾ ಕೇಂದ್ರ ಸ್ಥಾನದಲ್ಲಿ, ತಾಲೂಕಾ ಕೇಂದ್ರ ಸ್ಥಾನದಲ್ಲಿ, ಹೋಬಳಿ ಕೇಂದ್ರ ಸ್ಥಾನದಲ್ಲಿ ಅನೇಕ ಕಡೆ ಇಂದಿರಾ ಕ್ಯಾಂಟೀನ್ಗಳನ್ನ ಮಾಡಿ ಇವತ್ತು ಬಡ ಶ್ರಮಿಕರಿಗೆ, ಕೂಲಿ ಕಾರ್ಮಿಕರಿಗೆ ಅತ್ಯಂತ ಕಡಿಮೆ ದರದಲ್ಲಿ ಎರಡು ಹೊತ್ತಿನ ಊಟ ಸಿಗ್ತಕ್ಕಂಥ ವ್ಯವಸ್ಥೆ ಮಾಡಿರ್ತಕ್ಕಂಥ ಏಕೈಕ ರಾಜ್ಯ ಯಾವುದಾದ್ರೂ ಇದ್ರೆ ಅದು ಕರ್ನಾಟಕ ಅಂತೇಳಿ ಬಹಳ ಹೆಮ್ಮೆಯಿಂದ ನಾವು ಹೇಳಬೇಕಾಗ್ತದೆ. ಈ ಎಲ್ಲ ಸಾಧನೆಗಳ ಜೊತೆಗೆ ನಮ್ಮ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏನು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು, ಪಂಚ ಗ್ಯಾರಂಟಿ ಕೊಡೋದ್ರ ಜೊತೆಗೆ ಭೂ ಗ್ಯಾರಂಟಿ ಕೊಡಿರ್ತಕ್ಕಂಥ ಕಂದಾಯ ಸಚಿವರು ಯಾರಾದ್ರೂ ಇದ್ರೆ ಅದು ಸನ್ಮಾನ್ಯ ಕೃಷ್ಣ ಬೈರೇಗೌಡರು ಅಂತೇಳಿ ಬಹಳ ಹೆಮ್ಮೆಯಿಂದ ನಾವು ಹೇಳಬೇಕಾಗ್ತದೆ. ಅತ್ಯಂತ ಕ್ರಿಯಾಶೀಲ ಸಚಿವರಾಗಿ ಇವತ್ತು ಕಂದಾಯ ಇಲಾಖೆಯಲ್ಲಿ ಅನೇಕ ಬದಲಾವಣೆಗಳನ್ನು ತಂದಿದ್ದಾರೆ. ಇವತ್ತು ನಿಮಗೆಲ್ಲ ಗೊತ್ತಿದೆ, ಒಂದು ದಾಖಲೆ ಇರದೇ ಇದ್ರೆ ಏನನ್ನು ಸಾಧಿಸ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ಈಗಾಗಲೇ ನಮ್ಮ ಜಿಲ್ಲಾಧಿಕಾರಿಗಳು ಪ್ರಾಸ್ತಾವಿಕ ಭಾಷಣದಲ್ಲಿ ಹೇಳಿದರು. ಆದರೆ ಅಂಥ ದಾಖಲೆಗಳನ್ನ ನೀವಿಟ್ಟುಕೊಳ್ಳದೆ ಇದ್ರೂ ಸರ್ಕಾರ ನಿರಂತರ ಇಡಬೇಕಂತಕ್ಕಂಥ ಪ್ರಯತ್ನ ಮಾಡಿ ಆ ಸಾಧನೆಯನ್ನು ಮೆರೆದಿರ್ತಕ್ಕಂಥ ಏಕೈಕ ಕಂದಾಯ ಸಚಿವರು ಯಾರಾದ್ರೂ ಇದ್ರೆ ಅದು ಕೃಷ್ಣ ಬೈರೇಗೌಡರು ಅಂತ ಹೇಳಿ ನಾನು ಬಹಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಅದರ ಉಪಯೋಗ ಹಾವೇರಿ ಜಿಲ್ಲೆಯಲ್ಲಿ ಯಾರಾದರೂ ಅತಿ ಹೆಚ್ಚಿಗೆ ತೆಗೆದುಕೊಂಡಿದ್ರೆ ಅದು ಶ್ರೀನಿವಾಸ್ ಮಾನೆ ಅವರು ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಅವ್ರು ನೋಡಿ ನಾವು ಕಲಿಬೇಕಾಗಿದೆ. ನಾನು ಒಂದು ಕ್ಷೇತ್ರದ ಶಾಸಕ, ಆದರೆ ಇವರಷ್ಟು ಹಕ್ಕುಪತ್ರ ಕೊಡ್ಲಿಕ್ಕೆ ನನಗೆ ಆಗಿಲ್ಲ, ಪ್ರಾಮಾಣಿಕವಾಗಿ ಹೇಳಬೇಕಾಗ್ತದೆ. ಆದರೂ ಕೂಡ ಅವರನ್ನು ನೋಡಿ ನಾವು ಇನ್ನುಳಿದಂಥ ಎಲ್ಲ ಶಾಸಕರಾಗಲಿ ಸಚಿವರಾಗಲಿ ಈ ಕ್ರಿಯಾಶೀಲ ಕೆಲಸ ಮಾಡ್ತಕ್ಕಂಥದ್ದು ಅತ್ಯವಶ್ಯ. ಇವತ್ತು ನೋಡಿ, ಸರ್ಕಾರಿ ಸರ್ವೇಯರ್ ಇಲ್ಲದೆ ಇದ್ರೂ ಪ್ರೈವೇಟ್ ಸರ್ವೇಯರ್ನ ಹಿಡಿದು ಅವ್ರಿಗೆ ಸ್ವಲ್ಪ ಏನಾದರೂ ಸಹಾಯ ಮಾಡಿ ಬಡವರಿಗೆ ಈ ಜಿಲ್ಲೆಯಲ್ಲಿ ಮೂವತ್ತು ಸಾವಿರ ಹಕ್ಕುಪತ್ರ ಕೊಡ್ಬೇಕಂತಕ್ಕಂಥ ಗುರಿ ನಮ್ಮ ಜಿಲ್ಲಾಧಿಕಾರಿಗಳು. ಅದರಲ್ಲಿ ಅತಿ ಹೆಚ್ಚಿನ ಸಾಧನೆ ಮಾಡಿರ್ತಕ್ಕಂಥ ತಾಲೂಕು ಯಾವ್ದಾದ್ರು ಇದ್ರೆ ಅದು ಹಾನಗಲ್ ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಇಂಥ ಸಾಧನೆ ಮಾಡೋದ್ರ ಜೊತೆಗೆ ಇವತ್ತು ನಿಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇವತ್ತು ನೂರ್ ನೂರ ಐವತ್ತು ಜನರಿಗೆ ಸಹಾಯ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಇವತ್ತು ಸೃಷ್ಟಿ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಇನ್ನೊಂದು ಸಂತೋಷದ ಸಂಗತಿ ಏನಪ್ಪಾ ಅಂತಂದ್ರೆ, ನಮ್ಮ ಜಿಲ್ಲಾ ಪಂಚಾಯಿತಿ ಸಿ ಒ ಮೇಡಮ್ ಅವರು ಇಡೀ ಜಿಲ್ಲೆಯಲ್ಲಿ ನೂರ ಹತ್ತು ಲೈಬ್ರರಿಗಳನ್ನ ಮಾಡಿದ್ದಾರೆ ಅಂದ್ರೆ ಅವ್ರಿಗೂ ಕೂಡ ನಾನು ಕೃತಜ್ಞತೆ ಹೇಳಬೇಕಾಗ್ತದೆ. ಅವರು ಪ್ರತಿಯೊಂದು ಗ್ರಾಮ ಎಷ್ಟೇ ಸಣ್ಣದಿದ್ರು ಅಲ್ಲೊಂದು ವಾಚನಾಲಯ ಇದ್ರೆ ಅಲ್ಲಿ ಯುವಕರಿಗಾಗ್ಲಿ ಹಿರಿಯರಿಗಾಗ್ಲಿ ದೇಶದ ರಾಜ್ಯದ ಸುದ್ದಿಯನ್ನು ತಿಳ್ಕೊಳ್ತಕ್ಕಂಥ ಶಕ್ತಿ ಜೊತೆಗೆ ಅನೇಕ ಬದಲಾವಣೆಗಳನ್ನು ಓದಲಿಕ್ಕೆ ಅವಕಾಶ ಆಗ್ತದೆ. ಅಂತ ಒಂದು ಕಾರ್ಯಕ್ರಮ ಇವತ್ತು ಈ ಊರಲ್ಲಿ ಜರುಗಿದೆ. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಮತ್ತು ಸಂಭ್ರಮದಿಂದ ಜರುಗಿಸಿರತಕ್ಕಂಥ ಮಾನೆ ಅವರಿಗೆ ಜಿಲ್ಲಾ ಆಡಳಿತ ವತಿಯಿಂದ ನಾನು ಕೃತಜ್ಞತೆಯನ್ನ ಸಲ್ಲಿಸ್ತೀನಿ ಈ ಸಂದರ್ಭದಲ್ಲಿ.
ಇವತ್ತು ಬಹಳ ಸಂತೋಷದ ಸಂಗತಿ ಏನಪ್ಪಾ ಅಂದ್ರೆ, ಹಾವೇರಿ ಜಿಲ್ಲೆ ಹಿಂದೆ ಮಾಡದೇ ಇರ್ತಕ್ಕಂಥ ಎಲ್ಲ ಸಾಧನೆಗಳನ್ನ ಹಂತ ಹಂತವಾಗಿ ಎರಡು ವರ್ಷದಲ್ಲಿ ನಾವು ಮಾಡಿದ್ದೀವಿ. ಬಹಳ ಮಂದಿ ಪತ್ರಕರ್ತರ ಮಿತ್ರರಿಲ್ಲಿದ್ದಾರೆ, ಅವ್ರು ನೋಡಿದ್ದಾರೆ. ಇವತ್ತು ಶೈಕ್ಷಣಿಕವಾಗಿ ನಾವು ಬಹಳ ಹಿಂದೆ ಇರ್ತಕ್ಕಂಥ ಜಿಲ್ಲೆ. ಒಂದು ಕಾಲದಲ್ಲಿ ನಾನು ಬರೋಕ್ಕಿಂತಲೂ ಪೂರ್ವದಲ್ಲಿ ಇಲ್ಲೊಂದು ಮೆಡಿಕಲ್ ಕಾಲೇಜ್ ಸ್ಯಾಂಕ್ಷನ್ ಆಗಿತ್ತು. ಆದರೆ ದುರ್ದೈವಶ ಮೆಡಿಕಲ್ ಕಾಲೇಜ್ ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ ನಡೀತಿತ್ತು. ಅದು ಆಗಬಾರ್ದು ಅಂತ ಹೇಳಿ ನಾವು ಎರಡು ವರ್ಷ ಎಲ್ಲ ಜಿಲ್ಲೆ ಶಾಸಕರು, ವಿಶೇಷವಾಗಿ ನಮ್ಮ ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಆದಂಥ ಶರಣ್ ಪ್ರಕಾಶ್ ಪಾಟೀಲ್ರ ಸರ್ಕಾರದಿಂದ ಎರಡೇ ಎರಡು ವರ್ಷದಲ್ಲಿ ಇಂಜಿನಿಯರಿಂಗ್ ಕಾಲೇಜ್ನಿಂದ ತೆಗೆದು ಮೆಡಿಕಲ್ ಕಾಲೇಜ್ನಲ್ಲಿ ಇವತ್ತು ಕಾಲೇಜನ್ನು ನಡೆಸ್ತಾ ಇದ್ದೀವಿ ಅಂದ್ರೆ ಅದು ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ. ನಿಮ್ಮ ಜಿಲ್ಲೆ ಇವತ್ತು ಒಂದು ಕಾಲದಲ್ಲಿ ಡಾಕ್ಟರ್ಗಳಿಗೆ ಬರಗಾಲಿತ್ತು. ಆದ್ರೆ ಇವತ್ತು ಸಂತೋಷದ ಸಂಗತಿ ಹೇಳ್ಬೇಕಪ್ಪ ಅಂದ್ರೆ, ಇಡೀ ರಾಜ್ಯಕ್ಕೆ, ದೇಶಕ್ಕೆ ಒಂದು ವರ್ಷಕ್ಕೆ ನೂರು ಡಾಕ್ಟರ್ಗಳನ್ನು ಕೊಡ್ತಕ್ಕಂಥ ಶಕ್ತಿ ಹಾವೇರಿ ಜಿಲ್ಲೆಗೆ ಬಂದಿದೆ ಅಂದ್ರೆ ಅದು ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ. ಅದ್ರ ಜೊತೆಗೆ ಇವತ್ತೇ ಇನ್ನೊಂದು ಸುದ್ದಿಯನ್ನು ನನಗೆ ಹಾವೇರಿ ಮೆಡಿಕಲ್ ಕಾಲೇಜ್ ಡೀನ್ ಹೇಳಿದ್ರು. ಇಲ್ಲಿ ಬರೀ ಕೇವಲ ಎಂ ಬಿ ಬಿ ಎಸ್ ಅಷ್ಟೇ ಅಲ್ಲ, ಇವತ್ತು ಪೋಸ್ಟ್ ಗ್ರಾಜುಯೇಷನ್ ಎಂ ಎಸ್ ಇರ್ಬೋದು, ಎಂ ಡಿ ಇರ್ಬೋದು, ಅಂಥದ್ದು ಕಲಿಸ್ತಕ್ಕಂಥ ಒಂದು ವರ್ಷಕ್ಕೆ ಹದಿನೇಳು ಸ್ಪೆಷಲೈಸ್ಡ್ ಡಾಕ್ಟರ್ಗಳನ್ನ ತಯಾರು ಮಾಡ್ತಕ್ಕಂಥ ಶಕ್ತಿ ಇವತ್ತು ಹಾವೇರಿ ಜಿಲ್ಲೆಗೆ ಬಂದಿದೆ ಅಂದ್ರೆ ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ. ಇಲ್ಲಿರ್ತಕ್ಕಂಥ ಎಲ್ಲ ರೋಗಿಗಳು ಇಲ್ಲಿವರೆಗೆ ಹುಬ್ಬಳ್ಳಿಗೆ ಹೋಗ್ಬೇಕು, ಇಲ್ಲದೆ ಇದ್ರೆ ದಾವಣಗೆರೆಗೆ ಹೋಗ್ಬೇಕಾ. ಆದ್ರೆ ಅದನ್ನು ತಪ್ಪಿಸ್ಬೇಕಂತ ಹೇಳಿ ಇವತ್ತು ನಾವು ಆ ಪ್ರಯತ್ನ ಮಾಡಿರೋ ಪ್ರತಿಫಲ ಈ ಜಿಲ್ಲೆಗೆ ಇಂದಿಲ್ಲ ನಾಳೆ ನಿರಂತರ ಸಿಗ್ತದೆ ಅಂತ ಒಂದು ವ್ಯವಸ್ಥೆ ಕೂಡ ನಾವು ಮಾಡಿದ್ವಿ. ಜೊತೆಗೆ ಬಹಳ ಸಂತೋಷದ ಸಂಗತಿ ಹೇಳ್ಬೇಕಪ್ಪ ಅಂತಂದ್ರೆ, ಈ ಜಿಲ್ಲೆಯಲ್ಲಿ ಮೂರು ಬಹು ಗ್ರಾಮಗಳ ಹಳ್ಳಿಗಳನ್ನ ನಾವು ಕುಡಿಯುವ ನೀರಿನ ಹಳ್ಳಿಗಳನ್ನ ಯೋಜನೆಯನ್ನ ಪ್ರಾರಂಭ ಮಾಡಿದ್ವಿ. ಅದರಲ್ಲಿ ಇವತ್ತು ಎರಡು ಇನ್ನೂ ಆಗ್ತಕ್ಕಂಥದ್ದು ಬಾಕಿ ಇದೆ, ಒಂದು ಇವತ್ತು ಸಂಪೂರ್ಣ ಆಗಿದೆ. ಆದ್ರೆ ಈ ಮೂರು ಗ್ರಾಮಗಳ ಯೋಜನೆ, ಬಹುಹಳ್ಳಿ ಗ್ರಾಮ ಯೋಜನೆ ಮುಗಿದ್ರೆ ನನ್ನ ಅಂದಾಜು ನಾಲ್ಕುನೂರು ಹಳ್ಳಿಗೆ ಕುಡಿಯುವ ನೀರನ್ನ ನಿರಂತರವಾಗಿ ಕೊಡ್ತಕ್ಕಂಥ ಜಿಲ್ಲೆ ಯಾವ್ದಾದ್ರೂ ಆಗ್ತಾ ಇದ್ರೆ ಅದು ಹಾವೇರಿ ಜಿಲ್ಲೆ ಆಗ್ತದೆ ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಈ ಎಲ್ಲ ಅಭಿವೃದ್ಧಿ ಕಾರ್ಯಗಳಾಗಬೇಕಾದ್ರೆ ನಿಮ್ಮೆಲ್ಲರ ಸಹಕಾರ, ಪ್ರೋತ್ಸಾಹ ಜೊತೆಗೆ ನಮ್ಮೆಲ್ಲ ಜಿಲ್ಲೆಯ ಅಧಿಕಾರಿಗಳು ನಿರಂತರ ಪರಿಶ್ರಮ ಪಟ್ಟು ಅನೇಕ ಸಾಧನೆಗಳನ್ನು ಮೆರೆದಿದ್ದಾರೆ. ಇವತ್ತು ಒಬ್ಬ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಎಲ್ಲ ಅಧಿಕಾರಿಗಳಿಗೆ ಕೃತಜ್ಞತೆ ಕೂಡ ಹೇಳ್ತೀನಿ. ಮತ್ತು ಕೆಲವು ಅಲ್ಲಿ ಇಲ್ಲಿ ಲೋಪನೂ ಆಗ್ತದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಏಕಕಾಲಕ್ಕೆ ಎಲ್ಲನೂ ನಾವು ನಿಲ್ಲಿಸ್ಲಿಕ್ಕಾಗೋದಿಲ್ಲ. ಎಲ್ಲೆಲ್ಲೋ ಒಂದೊಂದು ತಪ್ಪಾದರೆ ಅಂಥ ಅಧಿಕಾರಿಗಳ ಮೇಲೆ ನಿಯಂತ್ರಣ ತೆಗೆದುಕೊಳ್ತಕ್ಕಂಥ ಕೆಲಸ ಕೂಡ ನಾವು ಮಾಡ್ತಾ ಇದ್ದೀವಿ. ಆದರೂ ಕೂಡ ಇದು ಭಾಳ ದಿವಸದಿಂದ ಆಗ್ತಕ್ಕಂಥ ಜಡ್ಡು ಒಮ್ಮೆ ಬಿಡ್ಸೋಕ್ಕಾಗೋದಿಲ್ಲ. ಆದರೂ ನಿರಂತರವಾಗಿ ಪ್ರಯತ್ನ ಮಾಡಿ ಸಾಧ್ಯ ಆದಷ್ಟು ಪ್ರಾಮಾಣಿಕ ಪ್ರಯತ್ನವನ್ನು ಈ ಜಿಲ್ಲೆಯಲ್ಲಿ ನಾವು ಮಾಡಿ ಎಲ್ಲ ಅಲ್ಲಿ ಅಧಿಕಾರಿಗಳಿಗೆ ಕೆಲಸ ಮಾಡ್ತಕ್ಕಂಥ ಪ್ರೇರಣೆಯನ್ನು ನಾವು ಕೊಡ್ತಾ ಇದ್ದೀವಿ. ನಿಮ್ಮ ಸರ್ಕಾರದ ಅವಶ್ಯಕತೆ ಬಹಳ ಇದೆ. ಜೊತೆಗೆ ಇವತ್ತು ನಾನು ಒಂದು ಸಂತೋಷದ ಸಂಗತಿ ಏನು ಹೇಳಬೇಕಪ್ಪ ಅಂದರೆ, ಈಗ ತಾನೇ ಜಿಲ್ಲಾಧಿಕಾರಿಗಳು ಹೇಳಿದರು, ಈ ರಾಜ್ಯದಲ್ಲಿ ಏಕಕಾಲಕ್ಕೆ ಒಂದು ಲಕ್ಷ ಹನ್ನೊಂದು ಸಾವಿರ ಹನ್ನೊಂದು ನೂರು ಹತ್ ಸಾವಿರದ ಹನ್ನೊಂದು ಹಕ್ಕುಪತ್ರಗಳನ್ನು ಹಂಚ್ತಕ್ಕಂಥ ಸಂದರ್ಭದಲ್ಲಿ ಅತ್ಯಂತ ಮುಂಚೂಣಿಯಲ್ಲಿ ನಿಮ್ಗೆ ಹೇಳ್ಬೇಕಾದ್ರೆ ನಾನು ಹೊಸಪೇಟೆಗೆ ಹೋಗಿದ್ದೆ. ಆ ಕಾರ್ಯಕ್ರಮದಲ್ಲಿ ಇಡೀ ರಾಜ್ಯದ ಜನ ಸೇರಿದ್ರು ಹೊಸಪೇಟೆನಲ್ಲಿ. ಆದರೆ ಅತ್ಯಂತ ಮುಂಚೂಣಿಯಲ್ಲಿ ಬಂದು ಕುಂತವ್ರು ಯಾರಾದ್ರೂ ಇದ್ರೆ ಹಾವೇರಿ ಜಿಲ್ಲೆಯ ಹಾನಗಲ್ದವರು ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಬಹಳ ಮುಂಚೂಣಿಯಲ್ಲಿ ಬಂದು ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಟ್ಟು ಇಡೀ ರಾಜ್ಯದ ಜನರಿಗೆ ತಾವು ಒಬ್ಬ ಮಾರ್ಗದರ್ಶಕರಾಗಿದ್ದೀರಿ. ಇವತ್ತು ಅಂಥ ಕಂದಾಯ ಗ್ರಾಮಗಳನ್ನು ಮಾಡೋದ್ರಲ್ಲಿ ಹಾವೇರಿ ಜಿಲ್ಲೆ ಅತ್ಯಂತ ಮುಂಚೂಣಿಯಲ್ಲಿದೆ. ಆದಷ್ಟು ಲಘುನೇ ನಮ್ಮ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ, ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಹಕ್ಕುಪತ್ರಗಳನ್ನು ಹಾವೇರಿ ಜಿಲ್ಲೆಯಲ್ಲಿ ಕೊಡಿಸ್ತೀವಿ ಅಂತ ಹೇಳಿ. ಅವರು ಆ ಹಕ್ಕುಪತ್ರಗಳನ್ನು ಆದಷ್ಟು ಲಘುನೇ ತಯಾರು ಮಾಡಿದರೆ ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ಮತ್ತೊಮ್ಮೆ ಹಾವೇರಿ ಜಿಲ್ಲೆಗೆ ನಾವು ಕರೆಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ತಮಗೆ ಭರವಸೆ ಕೊಡ್ತೀನಿ. ಯಾಕಂದ್ರೆ ಈಗಾಗಲೇ ಹಾವೇರಿ ಜಿಲ್ಲೆಗೆ ಒಬ್ಬ ಮುಖ್ಯಮಂತ್ರಿ ಒಂದು ವರ್ಷದಲ್ಲಿ ನಾಲ್ಕು ಬಾರಿ ಮೂರು ಬಾರಿ ಬಂದಿರ್ಬೇಕು. ಈಗಾಗಲೇ ಮುಖ್ಯಮಂತ್ರಿಗಳು ಮೂರು ಸರ್ತಿ ಬಂದು ಹೋಗಿದ್ದಾರೆ ಎರಡು ವರ್ಷದಲ್ಲಿ. ಇನ್ನೊಂದು ಬಾರಿ ಅವರನ್ನ ಕರೆದು ಇಲ್ಲಿ ಆಗ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳನ್ನು ತೋರಿಸಿ ಪರರಿಗೆ ಮಾದರಿ ಆಗ್ತಕ್ಕಂಥ ಜಿಲ್ಲೆ ಹಾವೇರಿ ಆಗ್ಬೇಕಂತಕ್ಕಂಥ ಅಭಿಲಾಷೆ ನಮ್ದೆಲ್ಲರದು. ಆ ದಿಶೆಯಲ್ಲಿ ನಿಮ್ಮ ಆಶೀರ್ವಾದ ಇರಲಿ, ನಿಮ್ಮ ಮಾರ್ಗದರ್ಶನ ಇರಲಿ. ಜೊತೆಗೆ ನನಗನ್ನಿಸ್ತದೆ ಈ ವರ್ಷ ಭಗವಂತ ನಮಗೆ ಇಲ್ಲಿಯವರೆಗೆ ಒಂದೊಂದು ಸಂದರ್ಭದಲ್ಲಿ ಮೂರು ವರ್ಷಕ್ಕೆ ಒಂದು.